ಪ್ರತಿಯೊಬ್ಬ KCET ವಿದ್ಯಾರ್ಥಿಗಳ ಗಮನಿಸಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ 28/9/2024ಕ್ಕೆ ಒಂದು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿರ್ತಾರೆ, ಅಂದರೆ ಟೈಮ್ ಟೇಬಲ್ ಬಿಟ್ಟಿರ್ತಾರೆ ಹಾಗೂ ಮುಖ್ಯವಾಗಿರುವಂಥ ಸೂಚನೆಗಳು ಕೂಡ ಕೊಟ್ಟಿರ್ತಾರೆ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅಂದರೆ ಎರಡನೇ ಮುಂದುವರಿದ ಸುತ್ತಿನ ಟೈಮ್ ಟೇಬಲ್ ವೇಳಾಪಟ್ಟಿ ಪ್ರಕಟಣೆ ಮಾಡಿರ್ತಾರೆ. ಈ ಒಂದು ವೇಳಾಪಟ್ಟಿಯ ಜೊತೆಗೆ ಮುಖ್ಯವಾಗಿರುವಂಥ ಸೂಚನೆಗಳು ಕೂಡ ಕೊಟ್ಟಿರ್ತಾರೆ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡೋದ್ರಿದ್ರ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ತಿಳಿಸುವ ಪ್ರತಿಯೊಂದು ಸೂಚನೆಗಳ ಬಗ್ಗೆ ಸಂಪೂರ್ಣವಾದಂಥ ಗಮನ ವಹಿಸಿ. ಇಲ್ಲಿ ಒಂದನೇದಾಗಿ ಇದು KCETಯ ಕೋರ್ಸ್ಗಳಿಗೆ ಅಂದರೆ ಎರಡನೇ ಮುಂದುವರೆದ ಸುತ್ತಿನ ವೇಳಾಪಟ್ಟಿ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, ವೆಟರ್ನರಿ, BSc nursing, B Pharm ಹಾಗೂ ಫಾರ್ಮಾ ಡಿ ಮುಂತಾದ ಕೋರ್ಸುಗಳಿಗೆ ಅನ್ವಯವಾಗುತ್ತೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಈಗ ಮುಖ್ಯವಾಗಿ ಆಪ್ಷನ್ಸ್ ಎಂಟ್ರಿಗಳನ್ನು ದಾಖಲು, ಈ ಒಂದು ಆಪ್ಷನ್ಸ್ಗಳನ್ನು ದಾಖಲೆ ಮಾಡುವುದು ಸೂಚನೆಗಳನ್ನು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಸೂಚನೆಗಳು ತಿಳಿಸ್ತೀನಿ. ಒಟ್ಟಿನಲ್ಲಿ ಮೊದಲಿಗೆ ಟೈಮ್ ಟೇಬಲ್ ನೋಡಿ, ಆಮೇಲೆ ಸೂಚನೆಗಳು ಕೂಡ ತಿಳಿಸ್ತೀನಿ. ಇಲ್ಲಿ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಲು ಅವಕಾಶ 30/9/2024ರ ಸಂಜೆ 4 ಗಂಟೆಯಿಂದ 30/9/2024ರ ಸಂಜೆ 4 ಗಂಟೆಯಿಂದ 4/10/2024ರ ಸಂಜೆ 4 ಗಂಟೆವರೆಗೆ. ಓಕೆ, 30/9/2024ರ ಸಂಜೆ 4 ಗಂಟೆಯಿಂದ 4/10/2024ರ ಸಂಜೆ 4 ಗಂಟೆವರೆಗೆ ಆಪ್ಷನ್ಸ್ಗಳನ್ನು ದಾಖಲಿಸ್ಬೋದು, ಡಿಲೀಟ್ ಮಾಡ್ಬೋದು, ಅಲ್ಟರ್ ಮಾಡ್ಬೋದು, ಎಲ್ಲವನ್ನು ಅವಕಾಶ ಕೊಡ್ತಾರೆ ಈ ಒಂದು ರೌಂಡ್ನಲ್ಲಿ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಸೀಟುಗಳ ಲಭ್ಯತೆಯನ್ನು ತೋರಿಸದಿದ್ದರೂ ಸಹ ಅಭ್ಯರ್ಥಿಗಳು ಆದ್ಯತೆಗಳನ್ನು ಬದಲಾಯಿಸಲು, ಮಾರ್ಪಡಿಸಲು, ಸೇರಿಸಲು ಸಲಹೆ ನೀಡಲಾಗಿದೆ. ಯಾಕೆಂದರೆ ಸೀಟು ಹಂಚಿಕೆಯ ಕಾರ್ಯದಲ್ಲಿ ಉದ್ಭವಿಸುವ ಈ ಒಂದು ಸೀಟುಗಳನ್ನು ಸಹ ಹಂಚಿಕೆ ಮಾಡೋದ್ರಿಂದ ಅಭ್ಯರ್ಥಿಗಳು ಆಯ್ಕೆಗಳನ್ನು ನಮೂದಿಸಿದಲ್ಲಿ ಅಂತಹ ಸೀಟುಗಳನ್ನು ಕೂಡ ಪಡೆಯಬಹುದಾಗುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಒಂದು ವೇಳೆ ಫಸ್ಟ್ ರೌಂಡಲ್ಲಿ ಆಗಿರಲಿ ಅಥವಾ ಸೆಕೆಂಡ್ ರೌಂಡಲ್ಲಿ ರಿಜೆಕ್ಟ್ ಮಾಡ್ಕೊಂಡಿದ್ರೆ, ಅಂದರೆ ಡಿಲೀಟ್ ಮಾಡ್ಕೊಂಡಿದ್ರೆ, ಆ ಒಂದು ಸೀಟುಗಳಿಗೆ ಕೂಡ ಇದರಲ್ಲಿ ಈ ಒಂದು ರೌಂಡಲ್ಲಿ ಕನ್ಸಿಡರ್ ಮಾಡೋದ್ರಿಂದ ನಿಮ್ಗೆ ಯಾವೆಲ್ಲ ಕಾಲೇಜುಗಳ ಆಸಕ್ತಿ ಇದೆ ಆ ಎಲ್ಲ ಕಾಲೇಜುಗಳನ್ನು ಕೂಡ ನೀವು ಆಪ್ಷನ್ಸ್ ಎಂಟ್ರಿ ಹಾಕ್ಬೋದು. ಇಲ್ಲಿ ಎರಡನೇ ಮುಂದುವರಿದ ಸೀಟು ಹಂಚಿಕೆಯ ತಾತ್ಕಾಲಿಕ ಫಲಿತಾಂಶ ಪ್ರಕಟಣೆ ಯಾವಾಗ? ಈ ಒಂದು ಪ್ರೊವಿಷನಲ್ ಅಲಾಟ್ಮೆಂಟ್ ರಿಸಲ್ಟ್ ಕೂಡ ಇದಕ್ಕೂ ಕೂಡ ನಿಮಗೆ ಒಂದು ತಾತ್ಕಾಲಿಕ ಪ್ರೊವಿಷನಲ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಅದು ಯಾವಾಗ ಅಂದರೆ 7/10/2024ರ ಮಧ್ಯಾಹ್ನ 2 ಗಂಟೆಯ ನಂತರ, 7/10/2024ರ ಮಧ್ಯಾಹ್ನ 2 ಗಂಟೆ ನಂತರ ನಿಮಗೆ ಒಂದು ಟೆಂಪ್ರವರಿ ಅಂದರೆ ಪ್ರೊವಿಷನಲ್ ರಿಸಲ್ಟ್ ಬಿಡ್ತಾರೆ, ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಆಮೇಲೆ ಎರಡನೇ ಮುಂದುವರಿದ ಸೀಟು ಈ ಒಂದು ಅಂತಿಮ ಫಲಿತಾಂಶ ಅಂದರೆ ಫೈನಲ್ ಅಲಾಟ್ಮೆಂಟ್ ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಿನ ಫೈನಲ್ ರಿಸಲ್ಟ್ ಯಾವಾಗ 8/10/2024ರ ಮಧ್ಯಾಹ್ನ 2 ಗಂಟೆ ನಂತರ ನಿಮಗೆ ಫೈನಲ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಆ ಒಂದು ರಿಸಲ್ಟ್ ಬಿಟ್ಟ ನಂತರ ಅಭ್ಯರ್ಥಿಗಳು ಶುಲ್ಕವನ್ನು ಪಾವತಿ ಮಾಡಲು, ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಲು, ಹಿಂದಿನ ಸುತ್ತಿನಲ್ಲಿ ಶುಲ್ಕವನ್ನು ಪಾವತಿಸಿದ್ದರೆ ಈ ಒಂದು ಸುತ್ತಿನ ಹಂಚಿಕೆಯ ಸೀಟಿಗೆ ಹೊಂದಾಣಿಕೆ ಮಾಡಲಾಗುವುದು. ಎಲ್ಲಿಂದ? ಇಲ್ಲಿ 9/10/2024ರಿಂದ 14/10/2024ರವರೆಗೆ, 9/10/2024ರಿಂದ 14/10/2024ರವರೆಗೆ ಈ ಒಂದು ಅವಕಾಶವನ್ನು ಕೊಡ್ತಾರೆ. ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರಲಿ, ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಆಲ್ರೆಡಿ ಮಾಡಿರ್ತಾರೆ ಫಸ್ಟ್ ರೌಂಡಲ್ಲಿ ಅಥವಾ ಸೆಕೆಂಡ್ ರೌಂಡಲ್ಲಿ, ಆ ವಿದ್ಯಾರ್ಥಿಗಳಿಗೆ ಈ ಒಂದು ರೌಂಡಲ್ಲಿ ಸಿಕ್ಕಿರುವಂಥ ಸೀಟಿಗೆ ಹೊಂದಾಣಿಕೆ ಮಾಡಲಾಗುತ್ತೆ. ಆ ಒಂದು ಪೇಮೆಂಟನ್ನು ಇದಕ್ಕೆ ಕನ್ಸಿಡರ್ ಮಾಡಿ ಎಷ್ಟು ಅಮೌಂಟ್ ಉಳಿದಿರುತ್ತೆ ಆ ಒಂದು ಅಮೌಂಟ್ ನೀವು ರಿಫಂಡ್ ಕೂಡ ನಿಮಗೆ ಬರುತ್ತೆ. ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ ಯಾವಾಗ? 15/10/2024ರ ಸಂಜೆ 5:30 ಗಂಟೆ ಒಳಗಡೆ. ಅಂದರೆ ಇಲ್ಲಿ 9/10/2024ರಂತ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗೋದು, ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಿರಲ್ಲ ಅವರಿಗೆ ಪೇಮೆಂಟ್ ಮಾಡಲು ಚಲನ್ ಕೂಡ ಡೌನ್ಲೋಡ್ ಆಗುತ್ತೆ. ಅವ್ರು ಪೇಮೆಂಟ್ ಮಾಡಿ ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡು ಹೋಗಿ ಎಲ್ಲ ದಾಖಲಾತಿಗಳೊಂದಿಗೆ 14/10/2024ರ ಒಳಗಡೆ ನೀವು ಅಲ್ಲಿ ಅಡ್ಮಿಷನ್ ಪಡ್ಕೋಬೇಕು. ಅಂದರೆ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ 15/10/2024ರ ಸಂಜೆ 5:30 ಗಂಟೆ ಒಳಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೀಟು ರದ್ದತಿಯ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಸೀಟು ರದ್ದತಿ ಯಾವ ರೀತಿ ಮಾಡ್ಕೋಬೇಕು, ನಮಗೆ ಫಸ್ಟ್ ರೌಂಡಲ್ಲಿ, ನಮಗೆ ಸೆಕೆಂಡ್ ರೌಂಡಲ್ಲಿ ಈ ರೀತಿ ಸೀಟ್ ಸಿಕ್ಕಿದೆ, ನಮಗೆ ಆಸಕ್ತಿ ಇಲ್ಲ ಅಂತ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ಅಥವಾ ಎರಡನೇ ಸುತ್ತಿನಲ್ಲಿ ತಮಗೆ ದೊರಕಿರುವ ಸೀಟು ರದ್ದುಪಡಿಸಿಕೊಳ್ಳಬೇಕಾದಲ್ಲಿ 3/10/2024ರ ಬೆಳಗ್ಗೆ 11ರೊಳಗಾಗಿ ರದ್ದುಪಡಿಸಿಕೊಳ್ಳಬಹುದು. ಅಂತಹ ಅಭ್ಯರ್ಥಿಗಳಿಗೆ 5,000 ಕಟಾವು ಮಾಡಿಕೊಂಡು ಉಳಿದ ಮೊತ್ತವನ್ನು ಹಿಂದಿರುಗಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆಯ ನಂತರ ಇಂಜಿನಿಯರಿಂಗ್ ಸೀಟನ್ನು ರದ್ದುಪಡಿಸಿಕೊಂಡಲ್ಲಿ ಸರ್ಕಾರ ನಿಗದಿಪಡಿಸುವ ಈ ಒಂದು ಸರ್ಕಾರವು ನಿಗದಿಪಡಿಸಿರುವ ಇಂಜಿನಿಯರಿಂಗ್ ಶುಲ್ಕವನ್ನು ಮತ್ತು ಶುಲ್ಕದ 5 ಪಟ್ಟು ದಂಡವನ್ನು ಕಡ್ಡಾಯವಾಗಿ ಎಲ್ಲ ವರ್ಗದ ಅಭ್ಯರ್ಥಿಗಳು ಪ್ರಾಧಿಕಾರಕ್ಕೆ ಸಂದಾಯ ಮಾಡಬೇಕಾಗತ್ತೆ ಅಂತ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಅತಿ ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಬೇಕು. ಒಂದು ವೇಳೆ ನಿಮಗೆ ಫಸ್ಟ್ ರೌಂಡಲ್ಲಿ ಅಥವಾ ಸೆಕೆಂಡ್ ರೌಂಡಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿದೆ, ಆ ಒಂದು ಸೀಟನ್ನು ನೀವು ಡಿಲೀಟ್ ಮಾಡ್ಕೋಬೇಕಾಗಿತ್ತಂದರೆ 3/10/2024ರ ಬೆಳಗ್ಗೆ 11 ಗಂಟೆ ಒಳಗಡೆಗಾಗಿ KEA ಆಫೀಸ್ಗೆ ಭೇಟಿಯಾಗಿ ನೀವು ಸೀಟನ್ನು ರದ್ದುಪಡಿಸ್ಕೋಬೇಕಾಗತ್ತೆ. ಅಂತಹ ಅಭ್ಯರ್ಥಿಗಳಿಗೆ 5,000 ಕಟಾವು ಮಾಡಿಕೊಂಡು ಉಳಿದ ಮೊತ್ತವನ್ನು ಹಿಂದಿರುಗಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡನೇ ಮುಂದುವರೆದ ಸುತ್ತಿನ ಹಂಚಿಕೆ ನಂತರ ಅಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಿನ ಒಂದು ಫೈನಲ್ ರಿಸಲ್ಟ್ ಬಂದ ನಂತರ ಆವಾಗ ನಿಮಗೆ ಡಿಲೀಟ್ ಮಾಡಿಕೊಳ್ಳಲು ಅವಕಾಶ ಇಲ್ಲ ಅಂತ ತಿಳಿಸಿದ್ದಾರೆ. ಹಾಗೂ ಶುಲ್ಕದ 5 ಪಟ್ಟು ದಂಡದ ಅಮೌಂಟನ್ನು ಕೂಡ ಅಲ್ಲಿ ಪ್ರಾಧಿಕಾರಕ್ಕೆ ಸಂದಾಯ ಮಾಡಬೇಕು ಅಂತ ಇಲ್ಲಿ ಕಡ್ಡಾಯವಾದಂಥ ಒಂದು ಸ್ಟ್ರಿಕ್ಟ್ ಸೂಚನೆ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಅತಿ ಮುಖ್ಯವಾಗಿ ನೀವು ಗಮನಿಸಬೇಕಂತ ಸೂಚನೆಗಳು ಇನ್ನೊಂದು PDF ಇದೆ, ಅದು ಕೂಡ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ. ಆಲ್ರೆಡಿ ಈಗ ಟೈಮ್ ಟೇಬಲ್ ನೋಡಿದರೆ ಈಗ ಮುಖ್ಯವಾದಂಥ ಸೂಚನೆಗಳ ಬಗ್ಗೆ ಸ್ವಲ್ಪ ಗಮನವಹಿಸಿ. ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, ವೆಟರ್ನರಿ, BSc nursing, B pharma ಹಾಗೂ ಫಾರ್ಮಾ ಡಿ ಹಾಗೂ ಮುಂತಾದ ಕೋರ್ಸುಗಳಿಗೆ UGCET 2024ರ ಎರಡನೇ ಸುತ್ತಿನಲ್ಲಿ ಸೆಕೆಂಡ್ ರೌಂಡ್ನಲ್ಲಿ ಚಾಯ್ಸ್ 2 ಹಾಗೂ ಚಾಯ್ಸ್ 3 ಆಯ್ಕೆ ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೆ ಮತ್ತು ಮೊದಲ ಎರಡು ಸುತ್ತುಗಳಲ್ಲಿ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಿ ಯಾವುದೇ ಸೀಟು ಹಂಚಿಕೆ ಆಗದವರಿಗೆ ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆಗೆ ಆಪ್ಷನ್ಸ್ಗಳನ್ನು ದಾಖಲಿಸಲು ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ.
30/9/2024ರಿಂದ ಆಪ್ಷನ್ಸ್ಗಳನ್ನು ದಾಖಲಿಸಬಹುದು. ನಿಮ್ಮ ಆಲ್ರೆಡಿ ಟೈಮ್ ಟೇಬಲ್ ಪ್ರಕಾರ ಈ ಒಂದು 30/9/2024ರಿಂದ ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ 2 ಎಂಟ್ರಿ ಮಾಡಿದರೆ ಅವರಿಗೂ ಕೂಡ ಆಪ್ಷನ್ಸ್ಗಳು ಎಂಟ್ರಿ ಮಾಡಲು ಅವಕಾಶ ಕೊಡ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ 3 ಮಾಡಿದರೆ ಅವರಿಗೂ ಕೂಡ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಲು ಅವಕಾಶ ಕೊಡ್ತಾರೆ. ಹಾಗೂ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಫಸ್ಟ್ ರೌಂಡಲ್ಲಿ ಕೂಡ ಆಪ್ಷನ್ಸ್ ಹಾಕಿದರೆ ಯಾವುದೇ ರೀತಿಯ ಸೀಟ್ ಸಿಕ್ಕಿಲ್ಲ, ಸೆಕೆಂಡ್ ರೌಂಡಲ್ಲಿ ಕೂಡ ಆಪ್ಷನ್ಸ್ ಎಂಟ್ರಿ ಮಾಡಿದರೆ ಅದರಲ್ಲೂ ಕೂಡ ಯಾವುದೇ ರೀತಿಯ ಸೀಟ್ ಸಿಕ್ಕಿಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಹೊಸದಾಗಿ ಆಪ್ಷನ್ಸ್ಗಳನ್ನು ಹಾಕಲು ಅವಕಾಶ ಕೊಡ್ತಾರೆ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಗಮನಿಸಬೇಕಂತ ಮುಖ್ಯ ಅಂಶ ಏನಂದರೆ, ಈ ಒಂದು ರೌಂಡಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಕಡ್ಡಾಯವಾಗಿ ನೀವು ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲಿ ಡಿಲೀಟ್ ಮಾಡಿಕೊಳ್ಳಲು ನಿಮಗೆ ಅವಕಾಶ ಕೊಡಲಾಗುವುದಿಲ್ಲ. ಇಲ್ಲಿ ನೋಡಿ, ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಿ ಯಾವುದೇ ಸೀಟು ಹಂಚಿಕೆ ಆಗದವರು, ಆ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಿ ಯಾವುದೇ ಒಂದು ಸೀಟು ಹಂಚಿಕೆ ಆಗದವರು, ಮೊದಲ ಎರಡು ಸುತ್ತುಗಳಲ್ಲಿ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡದವರು ಹಾಗೂ ಹಂಚಿಕೆಯಾದ ಸೀಟಿಗೆ ಯಾವುದೇ ಚಾಯ್ಸ್ಗಳನ್ನು ನೀಡದ ಅಭ್ಯರ್ಥಿಗಳು ಎರಡನೇ ಮುಂದುವರೆದ ಸುತ್ತಿನಲ್ಲಿ ಭಾಗವಹಿಸಲು ಆಸಕ್ತಿ ಇದ್ದಲ್ಲಿ ಆದ್ಯತಾ ಕ್ರಮದಲ್ಲಿ ಆಪ್ಷನ್ಸ್ಗಳನ್ನು ಹೊಸದಾಗಿ ದಾಖಲಿಸಬೇಕು. ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ಆಪ್ಷನ್ಸ್ಗಳನ್ನು ದಾಖಲಿಸುವ ವೇಳಾಪಟ್ಟಿ ಪ್ರಕಾರ ಈ ಒಂದು ವೆಬ್ಸೈಟ್ನಲ್ಲಿ ನಾನು ಆಲ್ರೆಡಿ ನಿಮಗೆ ತಿಳಿಸಿರುವಂಥ ವೇಳಾಪಟ್ಟಿ ನಿಮ್ಗೆ ತಿಳಿಸಿದ್ದೀನಿ. ಇಲ್ಲೇನಿದೆ, ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಿ ಯಾವುದೇ ಸೀಟು ಹಂಚಿಕೆ ಆಗದವರು, ಮೊದಲ ಎರಡು ಸುತ್ತುಗಳಲ್ಲಿ ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡದವರು ಹಾಗೂ ಹಂಚಿಕೆಯಾದ ಸೀಟಿಗೆ ಯಾವುದೇ ಚಾಯ್ಸ್ಗಳನ್ನು ನೀಡದ ಅಭ್ಯರ್ಥಿಗಳು, ಅಂದರೆ ಫಸ್ಟ್ ರೌಂಡಲ್ಲಿ ಸೆಕೆಂಡ್ ರೌಂಡಲ್ಲಿ ಎಂಟ್ರಿ ಮಾಡದಂಥ ವಿದ್ಯಾರ್ಥಿಗಳು ಕೂಡ ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಅವಕಾಶ ಕೊಡ್ತಾರಂತ ತಿಳಿಸಿದ್ದಾರೆ. ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸಲು ಆಸಕ್ತಿ ಇದ್ದಲ್ಲಿ ಆದ್ಯತಾ ಕ್ರಮದಲ್ಲಿ ಆಪ್ಷನ್ಸ್ಗಳನ್ನು ಹೊಸದಾಗಿ ದಾಖಲಿಸಬೇಕು. ಮತ್ತೆ ಇನ್ನೊಂದು ಸಲ ನಿಮಗೆ ಸರಿಯಾದ ರೀತಿಯಲ್ಲಿ ಆಪ್ಷನ್ಸ್ಗಳನ್ನು ಮತ್ತೆ ಪುನಃ ದಾಖಲಿಸಬೇಕಾಗತ್ತೆ. ಯಾವೆಲ್ಲ ಆಪ್ಷನ್ಸ್ಗಳು ನೀವು ಯಾವ ಆಸಕ್ತಿ ಹೊಂದಿದರೆ ಆ ಒಂದು ಕಾಲೇಜುಗಳ ಆಪ್ಷನ್ಸ್ ಎಂಟ್ರಿಗಳನ್ನು ಸರಿಯಾಗಿ ಹಾಕಿಕೊಳ್ಬೇಕಾಗತ್ತೆ. ಇಲ್ಲಿ ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆಗೆ ಆಪ್ಷನ್ಸ್ಗಳನ್ನು ದಾಖಲಿಸಲು ಆಲ್ರೆಡಿ ನಿಮ್ಗೆ ವೇಳಾಪಟ್ಟಿ ತಿಳಿಸಿದ್ದೀನಿ. ಈಗ ಎರಡನೇ ಸುತ್ತಿನಲ್ಲಿ ಚಾಯ್ಸ್ 2, ಚಾಯ್ಸ್ 3 ತೆಗೆದುಕೊಂಡವರಿಗೆ ಅವರ ಚಾಯ್ಸ್ ಪ್ರಕಾರ ಅವರವರು ದಾಖಲಿಸುವ ಆಪ್ಷನ್ಸ್ಗಳನ್ನು ಎರಡನೇ ಮುಂದುವರಿದ ಸುತ್ತಿನಲ್ಲಿ ತೋರಿಸಲಾಗುವುದು. ಅವಶ್ಯವಿದ್ದಲ್ಲಿ ಹೊಸದಾಗಿ ಆಪ್ಷನ್ಸ್ಗಳನ್ನು ದಾಖಲಿಸಬಹುದು. ವಿದ್ಯಾರ್ಥಿಗಳಲ್ಲಿ ಗಮನಿಸಬೇಕು, ಒಂದು ವೇಳೆ ನೀವು ಚಾಯ್ಸ್ 2 ಹಾಗೂ ಚಾಯ್ಸ್ 3 ತೆಗೆದುಕೊಂಡವರಿಗೆ ನೀವು ಯಾವೆಲ್ಲ ಆಪ್ಷನ್ಸ್ಗಳನ್ನು ಸೆಕೆಂಡ್ ರೌಂಡಲ್ಲಿ ಎಂಟರ್ ಮಾಡಿರ್ತೀರ ಆ ಎಲ್ಲ ಆಪ್ಷನ್ಸ್ಗಳು ಮತ್ತೆ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ತೋರಿಸುತ್ತೆ. ಅದರಲ್ಲಿ ಯಾವೆಲ್ಲ ಕಾಲೇಜುಗಳು ನೀವು ಡಿಲೀಟ್ ಮಾಡೋದಿದ್ರೆ ಡಿಲೀಟ್ ಮಾಡ್ಕೋಬೋದು, ಅಲ್ಟರ್ ಮಾಡ್ಬೋದು, ಮಾಡಿಫೈ ಮಾಡ್ಬೋದು, ಅಥವಾ ನೀವು ಕಾಲೇಜುಗಳನ್ನು ಹೆಚ್ಚಿಗೆ ಸೇರ್ಪಡೆ ಕೂಡ ಮಾಡ್ಬೋದು. ಓಕೆ, ಚಾಯ್ಸ್ 2 ಮತ್ತು ಚಾಯ್ಸ್ 3 ವಿದ್ಯಾರ್ಥಿಗಳಿಗೆ. ಹಾಗಾದರೆ ಇಲ್ಲಿ ಎರಡನೇ ಮುಂದುವರಿದ ಈ ಒಂದು ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ಯಾವ ರೀತಿ ಇರುತ್ತೆ ನೋಡಿ. ಇಲ್ಲಿ ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಅಭ್ಯರ್ಥಿಗಳಿಗೆ ಯಾವುದೇ ಚಾಯ್ಸ್ಗಳು ಆಯ್ಕೆ ಮಾಡಲು ಅವಕಾಶ ಇರುವುದಿಲ್ಲ. ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ರಿಸಲ್ಟ್ ಬಂದ ನಂತರ ಯಾವುದೇ ರೀತಿಯ ಒಂದು ಚಾಯ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇರುವುದಿಲ್ಲ. ಅಭ್ಯರ್ಥಿಗಳು ಕಡ್ಡಾಯವಾಗಿ ಹಂಚಿಕೆಯಾದ ಸೀಟಿಗೆ ಪ್ರವೇಶವನ್ನು ಪಡೆಯಬೇಕಾಗತ್ತೆ. ಆದ್ದರಿಂದ ಅಭ್ಯರ್ಥಿಗಳು ಮತ್ತು ಪೋಷಕರು ತಮಗೆ ಇಷ್ಟವಿರುವ ಕಾಲೇಜುಗಳನ್ನು ಮಾತ್ರ ದಾಖಲಿಸಬೇಕು. ನಾನು ಆಲ್ರೆಡಿ ಮೊದಲೇ ತಿಳಿಸಿದ್ದೀನಿ ಯಾವೆಲ್ಲ ಕಾಲೇಜುಗಳನ್ನು ಹೋಗಬೇಕಾಗಿದೆ. ನಾ ಯಾವುದೇ ಒಂದು ಈ ಒಂದು ಆಪ್ಷನ್ಸ್ ಎಂಟ್ರಿಯಲ್ಲಿ ಯಾವುದೇ ಕಾಲೇಜ್ ಅಲಾಟ್ಮೆಂಟ್ ಆದರೂ ಕೂಡ ನಾನು ಹೋಗ್ತೀನಿ ಅಂತ ಇದ್ದಂಥ ಕಾಲೇಜುಗಳನ್ನು ಮಾತ್ರ ನೀವು ಆಪ್ಷನ್ಸ್ ಎಂಟ್ರಿಯಲ್ಲಿ ಹಾಕಬೇಕು.
ಓಕೆ, ಕಡ್ಡಾಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರಿಂಟೌಟ್ ತೆಗೆದುಕೊಳ್ಬೇಕು. ಪ್ರಿಂಟೌಟಲ್ಲಿ ಕೂಡ ನೀವು 3 ಸಲ ಗಮನಿಸಬೇಕು. ಆ ಒಂದು ಪ್ರಿಂಟೌಟಲ್ಲಿ ನಿಮಗೆ ಬೇಕಾಗಿರೋಂಥ, ಅಂದರೆ ಯಾವೆಲ್ಲ ಕಾಲೇಜ್ ನಿಮಗೆ ಆಸಕ್ತಿ ಇಲ್ಲ, ಆ ಕಾಲೇಜ್ಗಳು ಏನಾದರೂ ಮಿಸ್ ಆಗಿ ಬಂದಿದೆಯಾ ಅನ್ನೋ ಬಗ್ಗೆ ಕೂಡ ಗಮನ ವಹಿಸಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸಲ್ಲಿ ಇದೇ ಮಾಡಿದ್ದಾರೆ, ಮಿಸ್ ಆಗಿ ನಾನು 10ನೇ ನಂಬರ್ ಬೇರೆ ಹಾಕಿಬಿಟ್ಟಿದ್ದೀನಿ, 12ನೇ ನಂಬರ್ ಬೇರೆ ಹಾಕಿದ್ದೀನಿ. ಈ ರೀತಿ ವಿದ್ಯಾರ್ಥಿಗಳು ಆಗಬಾರ್ದು. ಅಂದರೆ ನೀವು ಪ್ರಿಂಟೌಟ್ ತೆಗೆದುಕೊಂಡು 3 ಸಲ ಅದನ್ನು ಗಮನಿಸಿ, ಸರಿಯಾಗಿ ನೀವು ಹಾಕಿರುವಂಥ ಆಪ್ಷನ್ಸ್ಗಳು ಸರಿಯಾಗಿದೆಯಾ ಇಲ್ಲ ಅನ್ನೋ ಬಗ್ಗೆ ನೀವು ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಹಾಕೋ ಬದಲು ಪ್ರೈವೇಟ್ ಹಾಕಿದರೆ ಈ ರೀತಿ ಕೂಡ ನೀವು ಅಲ್ಲಿ ಗಮನಿಸಬೇಕು. ಓಕೆ, ಏಕೆಂದರೆ ಇಲ್ಲಿ ಮೆರಿಟ್ ಆಧಾರದ ಮೇಲೆ ಹಾಗೂ ಅಭ್ಯರ್ಥಿಗಳು ದಾಖಲಿಸಿದ ಆಪ್ಷನ್ಸ್ಗಳನ್ನು ಪರಿಗಣಿಸಿ ಸೀಟು ಹಂಚಿಕೆ ಮಾಡೋದ್ರಿಂದ ಯಾವುದೇ ಕಾರಣಗಳನ್ನು ನೀಡದ ಹಂಚಿಕೆಯಾದ ಕಾಲೇಜಿಗೆ ಪ್ರವೇಶಗಳನ್ನು ಕಡ್ಡಾಯವಾಗಿ ಪಡೆಯಬೇಕು. ಹಂಚಿಕೆಯಾದ ಸೀಟನ್ನು ನಿರಾಕರಿಸುವಂತಿಲ್ಲ. ಆದ್ದರಿಂದ ಅಭ್ಯರ್ಥಿಗಳು ಎಚ್ಚರದಿಂದ ಆಪ್ಷನ್ಸ್ಗಳನ್ನು ಆದ್ಯತಾ ಕ್ರಮಾಂಕದಲ್ಲಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಇಲ್ಲಿ KEA ಪ್ರಾಧಿಕಾರದಂಥ ಮುಖ್ಯವಾಗಿರುವಂಥ ಸೂಚನೆ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ವಿದ್ಯಾರ್ಥಿಗಳೇ ಯಾವ ಕಾಲೇಜುಗಳಿಗೆ ನೀವು ಹೋಗ್ತೀರಾ, ಯಾವ ಕಾಲೇಜುಗಳಿಗೆ ಆಸಕ್ತಿ ಇದೆ ಆ ಕಾಲೇಜುಗಳನ್ನು ಮಾತ್ರ ಎಂಟರ್ ಮಾಡಿ, ಬೇರೆ ಯಾವುದೇ ಕಾಲೇಜುಗಳನ್ನು ಎಂಟರ್ ಮಾಡಲು ಹೋಗಬೇಡಿ. ಒಂದು ವೇಳೆ ಆ ಒಂದು ಹಾಕಿರುವಂಥ ಆಪ್ಷನ್ಸಲ್ಲಿ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ಕಡ್ಡಾಯವಾಗಿ ಅಡ್ಮಿಷನ್ ಪಡೆದುಕೊಳ್ಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿಯ ಒಂದು ಚಾಯ್ಸಸ್ ಎಂಟ್ರಿ ಅವಕಾಶ ಇರೋದಿಲ್ಲ, ಚಾಯ್ಸ್ ಅವಕಾಶ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಿ ನೀವು ಡೈರೆಕ್ಟಾಗಿ ಅಡ್ಮಿಷನ್ ಪಡೆಯಬೇಕಾಗತ್ತೆ. ಇಲ್ಲಿ KEA ಅಂತ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ KCETಯ second round, second extended round wait ಮಾಡ್ತಾರಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.